ನಮಸ್ಕಾರ ರೀ ಫ್ರೆಂಡ್ಸ. ಬದ್ನಿಕಾಯಿ ಯಾರು ತಿನ್ನೋಲ್ಲ ಅನ್ನೋರು ಕೂಡ ಈ ಥರ ಪಲ್ಯ ಮಾಡ್ರೆ ಹಂಡ್ರೆಡ್ ಪರ್ಸೆಂಟ್ ಒಂದು ರೊಟ್ಟಿ ಅಲ್ಲ ಎರಡು ಮೂರು ರೊಟ್ಟಿ ತಿಂತಾರೆ ರೀ. ನಾವು ಯೂಸ್ವಲ್ಲಾಗಿ ಬದ್ನಿಕಾಯಿ ಪಲ್ಯನ ಒಂದಷ್ಟು ಮಂದಿ ತಿನ್ನೋದಿಲ್ಲ ರೀ. ಆದ್ರೆ ಹಿಂಗೆ ಮಾಡಿ ನೋಡಿರಿ ನೀವು, ಏನಲ್ಲ ರೀ ಒಂದು ಬಿಟ್ಟು ಎರಡು ಮೂರು ತಿಂತಾರೋ. ಹಂಗಂದ್ರೆ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ ರೀ. ಈ ಅಗದಿ ಈಸಿ ರೀ, ಮತ್ತು ಭಾಳ ಏನು ಕೆಲಸ ಇಲ್ಲ ರೀ ಇದಕ್ಕೆ, ಅಗದಿ ಈಸಿಯಾಗಿ ಮಾಡೋದು. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಎಜುಕೇಷನ್ ಬಗ್ಗೆ ಐತಿ ಇಲ್ಲ ನೋಡ್ಕೊಂಬರ್ರಿ.
ಎಲ್ಲ ಪಾಲಕರಿಗೆ ಒಂದು ರಿಕ್ವೆಸ್ಟ್ ರೀ, ಏನಂತಂದ್ರೆ ಒಂದಷ್ಟು ಮಂದಿ ಏನು ಮಾಡ್ತಾರೆ, ಸೀರಿಯಲ್ ಹುಚ್ಚಿಗೆ ಸೀರಿಯಲ್ ನೋಡ್ಕೊಂತ ಕುಂತ್ಬಿಡ್ತಾರೆ. ಹುಡುಗರಿಗೆ ನಾವು ಮಕ್ಕಳಿಗೆ ಅಂದ್ರೆ ಒಂದು ಮನೆ ತಯಾರಾಗಬೇಕಂದ್ರೆ ಪಿಲ್ಲರ್ ಫೌಂಡೇಶನ್ ಎಷ್ಟು ಮುಖ್ಯ ಅಲ್ಲ, ಆ ಮನೆ ಎಷ್ಟು ಗಟ್ಟಿಯಾಗಿರ್ತೈತಿ. ಹಂಗೆ ನೀವು ಮಕ್ಕಳಿಗೆ ಏನು ಕಲಿಸ್ತಿರಲ್ಲ ಈಗ ರೀ, ಅದನ್ನ ಅವ್ರಿಗೆ ಕೊನೆ ತನಕ ಇರ್ತೈತಿ. ಅದಕ್ಕೆ ಆದಷ್ಟು ಚಿಕ್ಕ ಮಕ್ಕಳಿಗೆ ನೀವು ಆಟದ ಜೊತೆನೂ ಅವ್ರಿಗೆ ಅಭ್ಯಾಸ ಹೇಳ್ಕೊಡ್ರಿ. ಇವು A B C D chart ಬರ್ತಾವೆ. ನಾನು ಚಾಟು ಹಾಕೇನಿ ನೋಡ್ರಿ, ಅಲ್ಲಿ ಚಾಟು ಹಾಕೇನ. ಮತ್ತು ಆಟ ಸಾಮಾನು ಹಿಂಗೆ ಹಿಡಿದು ಆಡುವಂಥವನು ತಂದನು. ಮತ್ತು ಈ ಥರ ಬುಕ್ ತಂದನು. ಹುಡುಗರಿಗೆ ನೀವು ಎ ಫಾರ್ ಆ್ಯಪಲ್ ಅಂತ ಹಿಂಗೆ ಕನ್ನಡದಾಗ ಹೇಳ್ಕೊಡ್ರಿ, ಇಂಗ್ಲೀಷ್ನಾಗ ಹೇಳ್ರಿ. ಅಂದ್ರೆ ನಾವು ಕರ್ನಾಟಕ ಇರೋ ಸಂಬಂಧ ನಮ್ಮ ಮಾತೃಭಾಷೆ ಕನ್ನಡ ಸಂಬಂಧ ನಾವು ಮಕ್ಕಳಿಗೆ ಫಸ್ಟ್ ಕನ್ನಡ ಹೇಳ್ತೀವಿ, ಆನಂತರ ಇಂಗ್ಲೀಷ್ ಎಲ್ಲ ಹೇಳ್ಕೊಡ್ತೀವಿ. ಈಗ ಇಂಗ್ಲೀಷ್ನಾಗೆಲ್ಲ ಐಡೆಂಟಿಫೈ ಮಾಡ್ತಾಳೆ. ಅದ್ರ ಜೊತೆ ನಾವು ಕನ್ನಡ ವಿತ್ ಇಂಗ್ಲೀಷ್ ಎರಡು ಹೇಳ್ತೇನೆ ನಾನು. ಅದಕ್ಕಾಗಿ ಈ ಒಂದು ನೀವು ಎಲ್ಲರೂ ಇದೇ ಥರ ಪಾಲಕರಾದಷ್ಟು ಏನು ಮಾಡಿರಿ, ಮಕ್ಕಳಿಗೆ ಹೇಳ್ಕೊಡ್ರಿ. ಏ ಸಮ್ಮ ಬಾಮ್ಮ, ಇಲ್ಲಿ ನೋಡ್ರಿ ನನ್ನ ಮಗಳು ಹೆಂಗೆ ಹೇಳ್ಕೊಡ್ತಾ ಎಲ್ಲ ಹೇಳ್ತಾಳೆ ನೋಡ್ರಿ. ಈಗ ಮೂರು ವರ್ಷ ಒಂದು ತಿಂಗಳು ಐತ್ರಿ, ಆದರೂ ಹೇಳ್ತಾಳೆ. ಈಗ ಪಾರ್ಟ್ಸ್ ಆಫ್ the body ಹೇಳ್ತಾಳೆ ರೀ, ಸಂಡೇ ಮಂಡೇ ಹೇಳ್ತಾಳೆ, ಒನ್ ಟೂ ತ್ರೀ ಹೇಳ್ತಾಳೆ. ಏ ಹ್ಞೂ ಇದೇನಿದೆ?
F
apple. ಇದು ಇದು
Bus F Cat Duck Mm Mm
cat. ಹ್ಞೂ ಇದು dog. ಇದು ಸರಿ. ಇದು ಕೈ ತೆಗಿ. ಏನಿದೆ? ಇದೇನು?
Apple Fish
elephant. ಇದು fish. ಇದು ಗ್ರೇಪ್ಸ್.
Bear Cookie
ಇದು horse, ಕುದುರೆ.
friends, ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ
Ah Good.
ಹ್ಞೂ.
ಎಣ್ಣೆ, ಸಾಸ್ವೆ, ಜೀರಿಗೆ ಹಾಕಿ ಉಳ್ಳಾಗಡ್ಡಿ ಮತ್ತು ಕರಿಬೇವನ್ನ ಹಾಕಿ ಹಿಂಗೆ ಫ್ರೈ ಮಾಡ್ಕೊರಿ. ಮತ್ತು ಫಸ್ಟ್ನೇಕೆ ಏನು ಮಾಡಿರಿ ನೀವು, ಬದ್ನಿಕಾಯಿನ ಹೆಂಚಿ ನೀರಾಗ ಒಗಿರಿ. ನಂದು ಅವಸರ ಬಸರ ಅಡಿಗೆ ರೀ. ಆದರೂ ಯಾಕಂತಂದ್ರೆ ನನ್ನ ಮಗಳನ್ನ ಸ್ವಲ್ಪ ಅಂಗಡಿ ಮಾಡಿ ಕಳ್ಸೋದಿರ್ತೈತಿ, ಅದಕ್ಕಾಗಿ ಇವನ್ನೆಲ್ಲಾನು ಫಸ್ಟ್ ಅವು ಅಂದ್ರಾಗ ಏನಾರು ಹುಳ್ಕದಾವ ಇಲ್ಲ ಅಂತ ನೋಡ್ಕೊಂಡು ಹೆಂಚಿ ಒಂದು ಸ್ವಲ್ಪ ನೀರಾಗ ಒಗಿತಾನು, ಉಪ್ಪಿನ್ಯಾಗ ಉಪ್ಪಿನ ನೀರಾಗ ಒಗಿತಾನೆ ರೀ. ಅವು ಬೆಳ್ಳಗನ ಹಂಗೆ ಇರ್ತಾವೆ. ಮತ್ತು ಇಲ್ಲಿ ಹಸಿ ಖಾರ ರುಬ್ಬೇನು ನೋಡಿರಿ. ಹಸಿ ಖಾರ ಏನಂದ್ರೆ ನಾನು ಮಿಕ್ಸರ್ ಒಳಗೆ ಹಾಕ್ಯಾನ, ಫುಲ್ ಖಾರ ಅದಾವು. ಮನ್ಸನ್ ಶುಕ್ರವಾರ ಸಂತೆ ಒಳಗೆ ಹೋಗಿ ಮೆಣ್ಸಿನ್ಕಾಯಿ ಖಾರದ್ದು ಕೊಡ್ರಿ ಅಂತ ನಾನು ಆತನು. ಅವ್ರು ಏನಂತಾರು, ಒಂದು ಕಡದು ನೋಡ್ರಿ ಇವಾಗ ಗೊತ್ತಾಕತ್ತಂತಾರು. ಕಡದು ಎಲ್ಲಿ ನೋಡಕ್ಕೆ ಬರ್ತೈತೆ ಹೇಳ್ರಿ. ನೋಡ್ರಿ ಇಲ್ಲೇ ಕಿರಿಕಿರಿ ಮೇಡಮ್ ಹೆಂಗದಾಳು. ನಂತರ ಅರ್ಶಿನ ಪುಡಿ ಹಾಕಿ ಇಲ್ಲೊಂದು ಸ್ವಲ್ಪ ಶೇಂಗಾ ಪುಡಿ ಹಾಕೀನಿ ರೀ. ಮತ್ತು ಇನ್ನು ಗುರೆಳ್ಳು ಪುಡಿ ಹಾಕೀನಿ, ಖಾರ ಹಾಕೇನಿ ನೋಡಿರಿ. ಅದೇ ರೀತಿ ಒಂದು ಸ್ವಲ್ಪ ಮಸಾಲೆ ಹಾಕ್ತಾರೆ, ಮಸಾಲೆ ಹಾಕಿ ನೀವು ಗುರೆಳ್ಳು ಪುಡಿ ಆದ ನಂತರ ಸಕ್ರೆ ಹಾಕ್ರಿ ನೋಡಿರಿ. ಇಷ್ಟ ಕೆಲಸ ರೀ, ಭಾಳ ಏನು ಕೆಲಸ ಇಲ್ಲ. ಈಗೇನು ಮಾಡೋದು, ಅಷ್ಟು ಚಂದ ನಮಗೆ ಒಗ್ಗರ್ಣೆ ಮಿಕ್ಸ್ ಮಾಡೋದು ನೋಡಿರಿ. ಹಾಕಿ ನೀರು ಹಾಕಿರ ನಮ್ಮ ಪಲ್ಯ ಏನಾಕತ್ರಿ ಅಂದ್ರೆ ಒಗ್ಗರ್ಣೆ ಮಿಕ್ಸ್ ಮಾಡ್ರೆ ನಮ್ಮ ಪಲ್ಯ ರೆಡಿ ಆಕತ್ತೆ ನೋಡಿರಿ.
ನಾವಿಲ್ಲೇ ಹೋಳ್ಗೆ ಪಲ್ಯನ ಹಿಂಗೆ ಮಾಡಿ ನೋಡಿರಿ. ನಮ್ಮ ಯಜಮಾನ್ರು ಹೆಚ್ಚು ತಿನ್ನಂಗಿಲ್ಲ ರೀ, ಆದರೂ ಹಿಂಗೆ ಪಲ್ಯ ಮಾಡ್ರೆ ತಿಂತಾರೆ ರೀ. ಅದಕ್ಕೆ ನೀವು ಏನು ಮಾಡಿರಿ, ಉಳ್ಳಾಗಡ್ಡಿ, ಕರಿಬೇವು ರೀ, ಹಸಿ ಖಾರ ಅಂದ್ರೆ ಹಸಿ ರುಬ್ಬಿದ ಖಾರ, ಟೊಮೆಟೊ, ಆನಂತರ ಒಂದು ಸ್ವಲ್ಪ ಏನಂದ್ರೆ ಶೇಂಗಾ ಪುಡಿ ಇದ್ದಿದ್ದು ಹಾಕಿರಿ. ಆಮೇಲೆ ಒಂದು ಸ್ವಲ್ಪ ಮಸಾಲೆ, ಜೀರಾ ಪೌಡ್ರ, ಕೊತ್ತಂಬರಿ ಪೌಡ್ರ್ ಏನು ಬೇಡ ರೀ. ಆನಂತರ ಒಂದು ಸ್ವಲ್ಪ ಎಮ್ ಟಿ ಆರ್ ಮಸಾಲೆ, ಯಾವ್ದಾರು ಒಂದು ಮಸಾಲೆ ಇದ್ರೆ ಹಾಕಿಬಿಟ್ರಿ ಮುಗೀತು. ನನ್ನ ಎಮ್ ಟಿ ಆರ್ ಹಾಕಿರ್ತೇನೆ ರೀ. ಈ ಥರ ಪಲ್ಯ ರೆಡಿ ಆಯಿತು. ರೊಟ್ಟಿ ಜೊತೆ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಗೈತಿ. ಮತ್ತು ನೀವು ಕೂಡ ಏನು ಮಾಡಿರಿ, ಈ ಥರ ಒಂದು ಪಲ್ಯನ ಮಾಡ್ಕೊಂಡು ತಿನ್ನಿರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡಿರಿ, ಇಲ್ಲಿ ನಾನು ಅಂಗನವಾಡಿ ಮಗಳನ್ನ ಕಳ್ಸಿ ಬಂದ ಮತ್ತು ನಾನು ಬಾಂಡೆದು ಇರ್ತಾವೆ ರೀ, ಅವನ್ನೆಲ್ಲ ತೊಳೆದ ಅವನ್ನೆಲ್ಲ ಇದು ಮಾಡ್ಕೊಂಡು ನಾನು ಅನ್ನ ಮತ್ತು ರೊಟ್ಟಿ ಮಧ್ಯಾಹ್ನ ಮಾಡಿ ಮಾಡ್ತೇನೆ ರೀ. ಈಗ ನಂದು ಏನಂತಂದ್ರೆ ಅಕ್ಕಿ ಸ್ಕೂಲ್ ಕರ್ಕೊಂಬರೋದಿತ್ತು, ಅದಕ್ಕೆ ಅಕ್ಕಿ ನೆನೆ ಹಾಕಿ ಹೋರಾತಂತೇಳಿ ನಾನು ಡೈಲಿ ಕೇರೆ ಹಾಕ್ತೇನೆ ಅಕ್ಕಿಯನ್ನು. ಅಂದ್ರೆ ಹುಳ ಇದು ಇರ್ತಾವಲ್ಲ ಹಾಗಾಗಿ ಅಂಥೇಳಿ ಮೊಸರು ಅಕ್ಕಿ ಆದ್ರಾತು ರೇಷನ್ ಅಕ್ಕಿ ಒಮ್ಮೆ ಹಸನು ಮಾಡಿ ಇಟ್ಟಿರ್ತೇವೆ ರೀ. ಆದರೂ ಮತ್ತೆ ಮಿಸ್ ಆಗಿ ಒಮ್ಮೊಮ್ಮೆ ನುಸಿ ಪಸಿ ಬಂದಿರ್ತಾವೆ ಅಂಥೇಳಿ ಮತ್ತೊಮ್ಮೆ ಎಲ್ಲನೂ ಕೇರೆ ಹಾಕ್ತೇನೆ ನಾನು. ಅದಕ್ಕೆ ಈಗ ಬಾಂಡೆ ದಬ್ಬಾಕಂತ ನನ್ನ ಲಾಗ ಸ್ಟಾರ್ಟ್ ಮಾಡಿದ್ದೆ. ಇಲ್ಲೇ ಹುಡುಗರಿಗೆ ನೀವು ಆದಷ್ಟು ಏನು ಮಾಡಿರಿ, ವೆಜಿಟೇಬಲ್ ತರಕಾರಿಗಳನ್ನು ಕೊಡಿರಿ. ಈಗ ನಾನು ನನಗೆ ಡಯಟ್ ಮಾಡೋ ಸಂಬಂಧ ನಾ ತಂದ್ರೆ ಅರ್ಧ ನನ್ನ ಮಗಳು ತಿನ್ನತ್ತಾಳ್ರಿ. ನೋಡ್ರಿಲ್ಲ, ನಾನು ಏನು ಮಾಡಿದೆ, ಕ್ಯಾರೆಟ್ ತುರಿದು ಇಟ್ಕೊಂಡಿನಿ, ಇನ್ನು ತಿನ್ಬೇಕಂಥೇಳಿ. ಆಕಿ ನಾನು ಕಟ್ ಮಾಡಿ ಕೊಡು ಅಂತ ಅನ್ನತ್ತಿಳು. ಫ್ರೆಂಡ್ಸ್, ಯಾಕೋ ಬಿಕ್ ಬರತ್ತಾವ್ರಿ, ಯಾರೋ ನೆನ್ಸಿರು ನಮ್ಮ ಕಡೆ ಬಿಕ್ ಬರ್ತಾವ ಅಂತಾರೋ, ಆದ್ರೆ ನಮ್ಮ ಅವ್ವ ಪಾಪ ಭಾಳ ಮಿಸ್ ಮಾಡ್ಕೊತಾಳು. ಅದಕ್ಕೆ ಮುಂದಿನ ವಾರದಾಗ ನಮ್ಮ ಅವ್ವ ಹೋಗಿ ಬರ್ತಾನು, ಅಲ್ಲಿ ಕೂಡ ಲಾಗ್ ನಿಮ್ಗೆ ತೋರ್ಸಕ್ಕೆ ಪ್ರಯತ್ನ ಮಾಡ್ತೇನೆ ರೀ. ಈ ಒಂದು ಲಾಗಿಗೆ ಎಲ್ಲರೂ ಲೈಕ್ ಮಾಡಿರಿ. ನಮಸ್ಕಾರ ರೀ ಎಲ್ಲರಿಗೂ.